ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. Welcome back to my YouTube channel. You are watching Hindu Dharma Anu. ಸಾಮಾನ್ಯ ಜನರು ನಿತ್ಯ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಮೊದಲಿಗೆ ನೀವಿನ್ನೂ ನನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಜ್ಯೋತಿಷ್ಯದ ಮಾಹಿತಿಗಳನ್ನು ಪ್ರತಿದಿನ ವಿಡಿಯೋ ಮಾಡ್ತಾ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ವಿಡಿಯೋ ನೋಡೋಣ. ಮೊದಲನೇದಾಗಿ ಮುಂಜಾನೆ ಎದ್ದು ಸೂರ್ಯದೇವರ ದರ್ಶನ ಮಾಡಿ, ನಂತರ ಸ್ನಾನ ಎಲ್ಲ ಮುಗಿಸಿ ದೇವರ ಮನೆ ಪ್ರವೇಶ ಮಾಡಿ. ಮೊದಲು ಗಣಪತಿ ಪೂಜೆಯನ್ನು ಗೊತ್ತಿರುವ ರೀತಿಯಲ್ಲಿ ಮಾಡಿ. ಗೊತ್ತಿಲ್ಲದಿದ್ದರೆ ಗಣಪತಿ ಫೋಟೋ ಶುದ್ಧ ಮಾಡಿ ಅರಿಶಿನ, ಕುಂಕುಮ, ಹೂವು ಇತ್ಯಾದಿ ಇಟ್ಟು ಈ ಮಂತ್ರವನ್ನು ಹೇಳಬೇಕು. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಈ ಸ್ತೋತ್ರವನ್ನು ಇಪ್ಪತ್ತೊಂದು ಅಥವಾ ಮೂವತ್ತ್ಮೂರು ಸಾರಿ ಜಪಿಸಿ ಮನಸ್ಸಿನಲ್ಲಿ ಇಷ್ಟಾರ್ಥವನ್ನು ಬೇಡಿ ಗಣಪತಿಗೆ ಗರಿಕೆ ಅಥವಾ ಹೂವಿನಿಂದ ಪೂಜೆ ಮಾಡಿ, ಊದ್ಕಡ್ಡಿ ಕರ್ಪೂರ ಪೂಜೆ ಮಾಡಿ, ಬೆಲ್ಲ ಅಥವಾ ಹಣ್ಣು ತಾಂಬೂಲದೊಂದಿಗೆ ನೈವೇದ್ಯ ಮಾಡಿ, ಮಂಗಳಾರತಿ ಮಾಡಿ ಪ್ರಾರ್ಥಿಸಿ ನಮಸ್ಕರಿಸಿ. ನಂತರ ಮನೆದೇವರ ಪೂಜೆ ಗೊತ್ತಿರುವ ರೀತಿಯಲ್ಲಿ ಮಾಡಿ. ಮನೆದೇವರ ಸ್ತೋತ್ರ ಅಥವಾ ಅಷ್ಟೋತ್ತರ ಓದಿ ಪೂಜಿಸಿ. ಸ್ತ್ರೀಯರು ತುಳಸಿ ಪೂಜೆ ಮಾಡುವುದು ಪೂರ್ವಾಭಿಮುಖವಾಗಿ ಮಾಡಬೇಕು. ಶ್ರೀ ತುಳಸಿ, ಕೃಷ್ಣ ತುಳಸಿ ಎಂದು ಭೇದವಿಲ್ಲ. ಹೀಗೆ ಪೂಜೆ ಮಾಡಬೇಕು. ನಂತರ ಇಷ್ಟದೇವರ ಪೂಜೆ ಸ್ತೋತ್ರ ಅಥವಾ ಅಷ್ಟೋತ್ತರದಿಂದ ಮಾಡಿ ಅಭಿಷೇಕವನ್ನು ತಿಳಿದವರು ಕೂಡ ಮಾಡಿ. ಹಾಗೆಯೇ ಊದ್ಕಡ್ಡಿ ಕರ್ಪೂರದಿಂದ ಮಂಗಳಾರತಿ ಮಾಡಿ ನೈವೇದ್ಯವನ್ನು ಶಕ್ತ್ಯಾನುಸಾರ ಮಾಡಿ. ನೈವೇದ್ಯ ತಾಂಬೂಲ, ಹಣ್ಣು, ದಕ್ಷಿಣೆ ಸಮೇತ ಇದ್ದರೆ ಹೆಚ್ಚು ಶುಭ ಫಲ ಕೊಡುತ್ತೆ. ನೈವೇದ್ಯ ಮಾಡಿದ ನಂತರ ಮಂಗಳಾರತಿ ಮಾಡಿ ಪ್ರಾರ್ಥಿಸಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ. ದೇವರ ಪಾದದ ಹೂವನ್ನು ಶಿರದಲ್ಲಿ ಧರಿಸಿ. ಹಾಗೆಯೇ ನೈವೇದ್ಯದ ಒಂದು ಭಾಗವನ್ನು ಹಸುವಿಗೆ ಕೊಟ್ಟು ಎಲ್ಲರೂ ಸೇವಿಸಬಹುದು. ದೇವರ ಪೂಜೆಗೆ ಹಸಿಯಾದ ಹಾಲು ಅಭಿಷೇಕಕ್ಕೆ ಅಥವಾ ನೈವೇದ್ಯಕ್ಕೆ ಉಪಯೋಗಿಸಬಹುದು. ಸಾಲಿಗ್ರಾಮಕ್ಕೆ ತುಳಸಿ, ಶಿವಲಿಂಗಕ್ಕೆ ಬಿಲ್ವಪತ್ರೆ, ಗಣಪತಿಗೆ ಗರಿಕೆ ಇದ್ದರೆ ವಿಶೇಷ ಫಲವನ್ನು ನೀಡುತ್ತದೆ.
ನೈವೇದ್ಯ ಮಾಡುವಾಗ ತುಳಸಿ ಪತ್ರೆ ಕೈಯಲ್ಲಿರಬೇಕು. ಕೆಲವು ಕಡೆ ಬಿಲ್ವಪತ್ರೆ ಹಿಡಿದು ಮಾಡುವರು. ಇದರಿಂದ ಶುಭ ಫಲ ಉಂಟು. ದೇವರ ದೀಪಗಳು ಎರಡು ದೀಪಗಳನ್ನು ಹಚ್ಚಿ ದೀಪಕ್ಕೆ ಅರಿಶಿನ, ಕುಂಕುಮ, ಹೂ ಇಟ್ಟು ನಮಸ್ಕರಿಸಿ ಪೂಜೆ ಪ್ರಾರಂಭವನ್ನು ಮಾಡಬೇಕು. ವಿಶೇಷ ದೇವರ ಪೂಜೆ ಇದ್ದಾಗ ಆ ದೇವರಿಗೆ ಎರಡು ಬೇರೆ ಬೇರೆ ದೀಪ ಹಚ್ಚಿ. ಹಾಗೆಯೇ ಪೂಜೆಗೆ ಅಕ್ಷತೆಯನ್ನು ಮಾಡುವಾಗ ಅರಿಶಿನ ಮತ್ತು ತುಪ್ಪವನ್ನು ಬಳಸಿ. ದೇವರ ಮನೆಯನ್ನು ಬಟ್ಟೆಯಿಂದ ಗುಡಿಸಬೇಕು, ಹಾಗೆ ಶುದ್ಧ ಮಾಡಿ. ದೇವರ ವಿಗ್ರಹಗಳನ್ನು ಗುರುವಾರ, ಸೋಮವಾರ, ಬುಧವಾರದಂದು ಶುದ್ಧ ಮಾಡಿ. ಶುಕ್ರವಾರ ಮತ್ತು ಮಂಗಳವಾರ ನಿಷಿದ್ಧ. ದೇವರ ಮನೆಯಲ್ಲಿ ರಂಗೋಲಿ ಹಾಕಿರಬೇಕು. ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತು ಪೂಜೆಯನ್ನು ಮಾಡಿ. ವಿಶೇಷವಾಗಿ ದೇವರ ಪೂಜೆಯನ್ನು ಮೈ ಒರೆಸಿಕೊಂಡಿರುವ ವಸ್ತ್ರವನ್ನು ಉಟ್ಟು ಪೂಜೆ ಎಂದಿಗೂ ಮಾಡಬಾರದು. ಆ ಬಟ್ಟೆಯಲ್ಲಿ ನಮ್ಮ ದೇಹದಲ್ಲಿನ ಕೊಳೆ, ಕಲ್ಮಶ ಸೇರಿಕೊಂಡಿರುತ್ತದೆ. ಅಂತಹ ವಸ್ತ್ರ ಧರಿಸಿ ಪೂಜೆ ಮಾಡಿದರೆ ದಾರಿದ್ರ್ಯ ಬರುತ್ತದೆ. ಮತ್ತು ಶುಕ್ರವಾರ ಸಾಯಂಕಾಲ ದೇವರ ಮುಂದೆ ಶ್ರೀ ಶಂಕರಾಚಾರ್ಯರು ಬರೆದಿರುವ ಶ್ರೀ ಕನಕಧಾರ ಸ್ತೋತ್ರವನ್ನು ಹೇಳುತ್ತಾ ದೀಪ ಹಚ್ಚಿ ಕುಲದೇವರ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿ. ದೇವರಿಗೆ ಕೋಸಂಬರಿ, ಪಾನಕ ನೈವೇದ್ಯ ಮಾಡಿ. ನಂತರ ಸುಮಂಗಲಿಯರಿಗೆ ಪಾನಕ, ಕೋಸಂಬರಿ ತಾಂಬೂಲದೊಡನೆ ದಾನ ಮಾಡುತ್ತಾ ಬಂದರೆ ಮನೆಯಲ್ಲಿ ಸಕಲ ವಿಧವಾದ ಪದಾರ್ಥಗಳು ಜಾಸ್ತಿಯಾಗಿ ಅಷ್ಟಲಕ್ಷ್ಮಿಯರ ಅನುಗ್ರಹ ಎಂದೆಂದೂ ಇರುತ್ತದೆ. ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಎಂದೆಂದೂ ಇದ್ದು ಸಕಲ ವಿಧವಾದ ಋಣಬಾಧೆಯು ನಿವಾರಣೆಯಾಗುತ್ತದೆ. ಶ್ರೀ ಕನಕಧಾರ ಸ್ತೋತ್ರ ಓದುವವರಿಗೆ ಕೆಲವು ಸಲಹೆಗಳು. ಯಾವುದೇ ಕಾರಣಕ್ಕೂ ಪೂಜಾ ಕಾಲದಲ್ಲಿ ಕಪ್ಪು ಬಟ್ಟೆ ಹಾಗೂ ಕೆಂಪು ವಸ್ತ್ರಗಳನ್ನು ಹಾಕಿಕೊಂಡು ಪೂಜೆ ಮಾಡಬಾರ್ದು. ಹೀಗೆ ಮಾಡಿದರೆ ಹಣದ ಸಮಸ್ಯೆ ಜಾಸ್ತಿಯಾಗುತ್ತದೆ ಮತ್ತು ಬರಬೇಕಾದ ಹಣ ಎಷ್ಟು ದಿವಸವಾದರೂ ಬರುವುದಿಲ್ಲ. ಕೆಂಪು ಬಣ್ಣ ಮನೆಯಲ್ಲಿ ಶಾಂತತೆ ಇರುವುದಿಲ್ಲ. ರೇಷ್ಮೆ ವಸ್ತ್ರವನ್ನು ತೊಟ್ಟು ಶ್ರೀ ಕನಕಧಾರ ಸ್ತೋತ್ರವನ್ನು ಓದಿ ಕುಲದೇವತೆಯ ಪೂಜೆ ಮಾಡಿದರೆ ನಿಮಗೆ ಎಂದೂ ಹಣದ ತೊಂದರೆ ಬರುವುದಿಲ್ಲ. ಗಂಡಸರು ಗಂಡಸರು ತಮ್ಮ ನಿತ್ಯ ದೇವರ ಪೂಜೆ ಕಾಲದಲ್ಲಿ ಶ್ರೀ ಕನಕಧಾರ ಸ್ತೋತ್ರವನ್ನು ಓದುತ್ತಾ ಬಂದರೆ ಎಂದೂ ಸಾಲಗಾರರಾಗುವುದಿಲ್ಲ. ದೇವರ ಎದುರಿಗೆ ಮುಖ ಮಾಡಿ ಕುಳಿತು ಪೂಜಿಸುವುದಕ್ಕಿಂತ ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಪೂಜಿಸಿದರೆ ಶುಭ ಫಲ ಉಂಟಾಗುತ್ತದೆ.
ದೇವರಿಗೆ ಕಾಯಿಸಿದ ಹಾಲು, ವಾಸನೆ ನೋಡಿದ ಪುಷ್ಪ, ವಾಸನೆ ನೋಡಿದ ಹಣ್ಣುಗಳು, ನೆಲಕ್ಕೆ ಬಿದ್ದ ತುಳಸಿ, ಶುಚಿ ಇರದ ಜಾಗದಿಂದ ತಂದ ಗರಿಕೆ, ಮೂರು ದಳವಿಲ್ಲದ ಬಿಲ್ವಪತ್ರೆ ಎಂದಿಗೂ ಅರ್ಪಿಸಬಾರದು. ದೇವರ ಮನೆಯಲ್ಲಿ ವಿಗ್ರಹಗಳು, ದೀಪಗಳು, ದೀಪಕ್ಕೆ ಬಳಸುವ ಎಣ್ಣೆ, ಪಂಚಪಾತ್ರೆ, ಉದ್ಧರಣೆ ಇತ್ಯಾದಿ ದೇವರ ಸಾಮಗ್ರಿಗಳು ಎಷ್ಟು ಶುದ್ಧವಾಗಿರುತ್ತದೋ ಅಷ್ಟು ಮನೆಯು ಅಭಿವೃದ್ಧಿ ಹೊಂದುವುದು. ದೇವರ ಪೂಜೆ ಮಾಡುವಾಗ ಆಕಳಿಸಿಕೊಂಡು ಪೂಜೆ ಮಾಡುವುದು, ಮನಸ್ಸಿಲ್ಲದೆ ಬೇಜಾರಿನಿಂದ ಪೂಜೆ ಮಾಡುವುದು, ಕೋಪಗೊಂಡು ಪೂಜೆ ಮಾಡುವುದು ಮಾಡಬಾರದು. ಇದನ್ನು ಆಲಸ್ಯ ಪೂಜೆ ಎಂದು ಕರೆಯುತ್ತಾರೆ. ಗೃಹದಲ್ಲಿ ಸಾಲಿಗ್ರಾಮ ಇಲ್ಲದೆ ಇರಬಾರದು. ಪ್ರತಿದಿನ ಸಾಲಿಗ್ರಾಮಕ್ಕೆ ತುಳಸಿ ಪೂಜೆ ಆಗಬೇಕು. ಸಂಪ್ರದಾಯದಂತೆ ತಿಳಿದು ಮಾಡಿ. ಪ್ರತಿದಿನ ಮನೆಯ ದೇವರ ಪೂಜೆಯನ್ನು ಮಾಡುವಾಗ ಧರಿಸುವ ವಸ್ತ್ರಗಳನ್ನು ಧರಿಸಿ ಯಾರಿಗೂ ನಮಸ್ಕರಿಸಬಾರದು. ಅದು ದೇವರಿಗೆ ಮಾತ್ರ ಸೀಮಿತವಾಗಿರಬೇಕು. ಮನೆಯಲ್ಲಿ ದೇವರ ವಿಗ್ರಹಗಳು ಮೂರು ಇಂಚಿಗಿಂತ ಜಾಸ್ತಿ ಇರಬಾರದು. ಒಂದು ವೇಳೆ ಇದ್ದರೆ ವಿಶೇಷ ಪೂಜೆಗಳು, ವಿಶೇಷ ನೈವೇದ್ಯಗಳು ಅಥವಾ ಒಂದು ಸೇರು ಅನ್ನವನ್ನು ನೈವೇದ್ಯ ಮಾಡಿ ದಂಪತಿಗಳಿಗೆ ಭೋಜನ ಮಾಡಿಸಿ ತಾಂಬೂಲ ದಾನ, ವಸ್ತ್ರದಾನ ಮಾಡಬೇಕು. ದೇವರ ಮನೆಯಲ್ಲಿ ಮೂರು ಇಂಚಿನಿಂದ ಆರು ಇಂಚಿನ ದೀಪಗಳನ್ನು ಹಚ್ಚಿದರೆ ಬಲು ಶ್ರೇಷ್ಠ. ಇದರಿಂದ ಕುಲದೇವತಾ ಶಾಪಗಳು, ದೋಷಗಳು ನಿವಾರಣೆಯಾಗುತ್ತದೆ. ದೇವರ ವಿಗ್ರಹಗಳನ್ನು ನೆಲದ ಮೇಲೆ ಇಡಬಾರದು. ರಂಗೋಲಿಯ ಮೇಲೆ ಮಣೆಯನ್ನು ಹಾಕಿ ಇಡಬೇಕು. ಒಡೆದು ಹೋಗಿರುವ, ಭಿನ್ನವಾಗಿರುವ, ಪೂಜೆಗೆ ಬರದಿರುವ ವಿಗ್ರಹ ಅಥವಾ ಫೋಟೋಗಳನ್ನು ಪ್ರಾಯಶ್ಚಿತ ಸಂಕಲ್ಪ, ನೈವೇದ್ಯ, ವಿಸರ್ಜನೆಯ ವಿಧಾನ ತಿಳಿದು ನದಿಯಲ್ಲಿ ವಿಸರ್ಜಿಸಿ. ಯಾವುದೇ ದೇವರ ಹಳೆಯ ಭಿನ್ನವಾಗಿರುವ ವಿಗ್ರಹಗಳಾಗಲಿ ಅಥವಾ ಚಿತ್ರಪಟವಾಗಲಿ ದೇವಾಲಯಕ್ಕೆ ಎಂದಿಗೂ ಕೊಡಬಾರದು. ಹಾಗೆಯೇ ದೇವರ ಮುಂದೆ ಎರಡು ದೀಪಗಳನ್ನು ಹಚ್ಚುವುದು ಮತ್ತು ಪೂಜಿಸುವುದು ತುಂಬ ಶ್ರೇಯಸ್ಕರವಾದುದು. ದೇವರ ಮುಂದೆ ದೀಪ ಹಚ್ಚಿ ದೀಪದ ಕಂಬಗಳಿಗೆ ಅರಿಶಿನ, ಕುಂಕುಮ, ಹೂವು ಇಟ್ಟು ಪೂಜಿಸಬೇಕು. ದೀಪ ಹಚ್ಚಿದ ನಂತರ ದೀಪದ ಜ್ವಾಲೆಯು ಜ್ವಾಲಾಮಾಲಿನಿ ದೇವಿಯಾಗಿರುತ್ತದೆ. ಆ ಜ್ವಾಲಾಮಾಲಿನಿ ದೇವಿಯನ್ನು ಪ್ರಾರ್ಥಿಸುತ್ತಾ ದೀಪಕ್ಕೆ ಅರಿಶಿನ, ಕುಂಕುಮ, ಹೂವು ಇಟ್ಟು ಪೂಜಿಸಿ ನೈವೇದ್ಯ, ಆರತಿ ಮಾಡಿ ದೀಪದ ಪೂಜೆ ಮಾಡುವವರಿಗೆ ಸಕಲ ವಿಧವಾದ ಶತ್ರುಗಳು, ಸಕಲ ರೋಗಗಳಿಂದ ನಿವಾರಣೆ ಹೊಂದಿ ಒಳ್ಳೆಯ ಶಾಂತಿಯು ಮುಖದಲ್ಲಿ ತೇಜಸ್ಸು ಬರುತ್ತದೆ. ಸಾಯಂಕಾಲ ದೇವರ ಮುಂದೆ ದೀಪ ಹಚ್ಚುವವರು ಈ ಸ್ತೋತ್ರವನ್ನು ಹೇಳಬೇಕು. ದೀಪಂ ಜ್ಯೋತಿ ಪರಬ್ರಹ್ಮ ದೀಪೇಣ ಹರತೆ ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ವಿಷ್ಣು ಶಕ್ತಿ ಜಗನ್ಮಾತಾ ಅನೇಕ ರತ್ನ ಸಂಭೂತೆ ಭೂಮಿದೇವಿ ನಮೋಸ್ತುತೆ.
ಎಂದು ಹೇಳಿ ದೀಪಕ್ಕೆ ನಮಸ್ಕಾರ ಮಾಡುವವರಿಗೆ ಸಕಲ ಶಾಪಗಳು ನಿವೃತ್ತಿಯಾಗುತ್ತದೆ. ಶುಕ್ರವಾರ ಸಾಯಂಕಾಲ ಐದು ನಲವತ್ತೈದರಿಂದ ಆರು ಹದಿನೈದರೊಳಗೆ ಹಚ್ಚುವ ದೀಪಗಳನ್ನು ಜ್ಯೋತಿಲಕ್ಷ್ಮಿ ಎಂದು ಕರೆಯುತ್ತೇವೆ. ಇನ್ನೂ ಹೆಚ್ಚಿನ ಪ್ರಮುಖ ಹಾಗೂ ವಿಶೇಷ ಜ್ಯೋತಿಷ್ಯದ ಮಾಹಿತಿಗಳಿಗಾಗಿ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೂ ಜ್ಯೋತಿಷ್ಯದ ಕ್ವಶನ್ಗಳಿಗೆ, ಪ್ರಶ್ನೆಗಳಿಗೆ ನಂಬರ್ ಕ ಕೊಟ್ಟಿರ್ತೀನಿ, ಕನ್ಸಲ್ಟ್ ಮಾಡ್ಬೋದು. Thank you for watching. ನಮಸ್ಕಾರ.